ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನ ಮೇಷರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಮುಖ್ಯವಾಗಿ ಈ ತಿಂಗಳಿನಲ್ಲಿ ಗುರು ಅತಿಚಾರ ಪ್ರವೇಶ ಏನು ನಡೀತಾ ಇದೆ, ತೃತೀಯ ಸ್ಥಾನದಿಂದ ಚತುರ್ಥ ಸ್ಥಾನಕ್ಕೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಒಂದು ಚಿಕ್ಕ ಕಿವಿ ಮಾತು ನೋಡಿ, ಇದು ಗೋಚಾರದಲ್ಲಿ ನಡೀತಕ್ಕಂತಹ ಪ್ಲಾನೆಟರಿ ಪೊಸಿಷನ್ ಏನು ಗ್ರಹಗಳ ಬದಲಾವಣೆ ಆಗ್ತಾ ಇದೆ. ಈ ಗ್ರಹಗಳ ಬದಲಾವಣೆಯಿಂದ ಈ ಥರ ಈ ರಾಶಿಯವರಿಗೆ ಈ ಥರ ಇರುತ್ತೆ ಅಂತ ಅಂತಕ್ಕಂತಹ ವಿಚಾರವನ್ನು ತಿಳಿಸ್ತಾ ಇರ್ತಕ್ಕಂಥದ್ದು. ಮೇಷರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಇದು ಒಂದೇ ಫಲಿತಾಂಶಗಳು ಎಲ್ಲರಿಗೂ ಕೂಡ ಇರೋದಿಲ್ಲ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಅವರವರ ವೈಯಕ್ತಿಕ ಜಾತಕ ಮತ್ತು ಆ ದಶಾಭುಕ್ತಿಗಳು ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಏನೇ ಇರಲಿ, ಈ ಮೇಷರಾಶಿಯವರಿಗೆ ಈ ಚತುರ್ಥ ಸ್ಥಾನಕ್ಕೆ ಏನು ಗುರುವಿನ ಪ್ರವೇಶ ಆಗ್ತಾ ಇದೆ, ಇದು ಸ್ವಲ್ಪ ಸ್ಥಳ ಸ್ಥಾನ ಬದಲಾವಣೆ ಆಗ್ತಕ್ಕಂಥದ್ದು, ಸ್ಥಾನ ಪಲ್ಲಟ ಆಗ್ತಕ್ಕಂಥದ್ದು. ಅದು ಉದ್ಯೋಗದಲ್ಲಾಗಿರ್ಬೋದು, ವಾಸ ಮಾಡ್ತಕ್ಕಂತಹ ಸ್ಥಳದಲ್ಲಾಗಿರ್ಬೋದು, ಹೊಸ ಮನೆ ಆಗಿರ್ಬೋದು, ರೆಂಟ್ ಹೌಸ್ ಆಗಿರ್ಬೋದು, ಸ್ಥಾನ ಪಲ್ಲಟ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಮುಖ್ಯವಾಗಿ ಉದ್ಯೋಗದಲ್ಲಿ ಒತ್ತಡ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಉದ್ಯೋಗದಲ್ಲಿ ಎಕ್ಸ್ಟ್ರಾ ಕೆಲಸ ನಿಮ್ಮ ನಿಮ್ಮ ತಲೆ ಮೇಲೆ ಬಂದು ಬೀಳ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ನು. ಆಮೇಲೆ ಸ್ವಲ್ಪ ಪ್ರಯಾಣಗಳನ್ನು ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅದೇ ರೀತಿ ಮುಖ್ಯವಾಗಿ ಇಷ್ಟವಿಲ್ಲದೆ ಇರ್ತಕ್ಕಂತಹ ಒಂದು ಸ್ಥಳಕ್ಕೆ ಹೋಗಿ ಕೆಲಸ ಮಾಡಬೇಕಾಗಿರೋ ಪ್ರಸಂಗಗಳು ಕೂಡ ಎದುರಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಈ ಮೇಷರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಮತ್ತು ಪಂಚಮ ಸ್ಥಾನದಲ್ಲಿ ಶುಕ್ರ ಮತ್ತು ಕೇತುವಿನ ಸಂಚಾರ ನಡೀತಾ ಇದೆ. ಇದು ಪ್ರೇಮಿಕ ಅಂದರೆ ಪ್ರೀತಿ ಪ್ರೇಮ ಅಂತ ಏನು ಹೋಗ್ತಾ ಇರ್ತೀರಲ್ವಾ, ಸೊ ಅಲ್ಲಿ ಅವ್ರಿಗೆ ಮೋಸ ಹೋಗ್ತಕ್ಕಂಥದ್ದು, ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಪ್ರೀತಿ ಪ್ರೇಮ ಈ ವಿಚಾರದಲ್ಲಿ ಒಬ್ಬೊಬ್ಬರೇ ಅವ್ರು ಕರೆದ್ರು ಇವ್ರು ಕರೆದ್ರು ಅಂತ ಹೋಗೋದಕ್ಕೆ ಹೋಗಬೇಡಿ, ಅಲ್ಲಿ ನಷ್ಟ ಅನುಭವಿಸ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಸಂತಾನದಿಂದ ಸ್ವಲ್ಪ ಹೆಚ್ಚಾಗಿ ಖರ್ಚುಗಳು ಆಗ್ತಕ್ಕಂಥದ್ದು, ಸಂತಾನದ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ತುಂಬ ಸ್ಟ್ರೆಸ್ಫುಲ್ ಆಗಿ ಇರ್ತಕ್ಕಂತಹ ಸಾಧ್ಯತೆ, ಸುಮ್ಮನೆ ಏನೋ ಸ್ವಲ್ಪ ಸ್ಟ್ರೆಸ್ ಅಂತ ಅನಿಸ್ತಾ ಇರುತ್ತೆ ಈ ಥರ ಸಿಚುಯೇಷನ್ನು. ಆಮೇಲೆ ಮುಖ್ಯವಾಗಿ ಗಂಡ ಹೆಂಡತಿಯರ ಮಧ್ಯೆನೂ ಕೂಡ ಸ್ವಲ್ಪ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು ಕೂಡ ಕಾಣಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಈ ಮೈಗ್ರೇನ್ ತಲೆನೋವು ಈ ಥರ ಬರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಈ ಮೇಷರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು. ಆಮೇಲೆ ಪರಸ್ತ್ರೀಯರಿಂದ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಯಾಕೆಂದರೆ ಶುಕ್ರ ಆರನೇ ಮನೆಗೆ ನೀಚ ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಸ್ತ್ರೀಯರ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರು ಕೂಡ ಇನ್ಲಾಸ್ ಅವರ ಜೊತೆ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು. ಆಮೇಲೆ ಮುಖ್ಯವಾಗಿ ಆರ್ಥಿಕ ವಿಚಾರದಲ್ಲಿ ಸ್ತ್ರೀಯರಿಂದ ನಷ್ಟ ಅನುಭವಿಸ್ತಕ್ಕಂಥದ್ದು ಅಥವಾ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಮೇಷರಾಶಿಯವರಿಗೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ಮೇಷರಾಶಿಯವರು ಪ್ರತಿನಿತ್ಯ ಮುಖ್ಯವಾಗಿ ಮಾಡಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ ನೋಡಿ, ಪ್ರತಿನಿತ್ಯ ಸೂರ್ಯನಿಗೆ ಅರ್ಘ್ಯ ಕೊಡೋದು, ಆದಿತ್ಯ ಹೃದಯ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು ತುಂಬ ಉತ್ತಮವಾದ ಸಲಹೆ.